ತಿಪ್ಪೆ ತಿಪ್ಪೆ, ಏನಲ್ಲ ಕಾಣಿಸ್ತಾನೆ ಇಲ್ವಲ್ಲೋ? ಯಾಕೋ ಇವೆರಡು ದಿವಸ? ಹಾಂ, ಯಾಕೋ ಏನಾನ ಬೇದ್ಗಿದಿ ಆಗೈತೇನೋ?
ಹಂಗೇನಿಲ್ಲ ಸಾವ್ಕಾರ್ರೆ, ಚೆನ್ನಾಗೇ ಇದ್ದೀನಿ. ಹ್ಞೂ.
ಯಾಕಲ್ಲ ಸಪ್ಪಗ ಇದೆಯಾ? ಯಾಕೋ ಬರಲೇ ಇಲ್ಲ ಮನೆ ಕಡೆಗೆ, ತೋಟದ ಕಡೆಗೂ ಬರಲಿಲ್ಲ. ಹಾಂ, ನಾನು ಏನಾಗಿರ್ಬೋದು ಅಂತ ನಾ ಯೋಚನೆ ಮಾಡ್ತಿದ್ದೆ. ಹಂಗೂ ನಿಮ್ಮ ಮನೆ ಕಡೆಗೆ ಬರೋಣ ಅಂದ್ಕೊಂಡೆ, ನನಗೆ ಬಿಡುವಿಲ್ಲದ ಕೆಲಸ. ಹಾಂ, ಅದಕ್ಕೆ ಬರೋಕ್ಕಾಗಲಿಲ್ಲ. ಏನಾಗಿತ್ತು ಮತ್ತೆ ನಿನಗೆ?
ಏನೂ ಇಲ್ಲ ಬಿಡಿ ಸಾವ್ಕಾರ್ರೆ, ನೀವು ನೋಡ್ಕೊಳ್ರಿ, ನೀವು ಚೆನ್ನಾಗಿದ್ರೆ ಸಾಕು, ನಾನು ಹೆಂಗಿದ್ರೆ ಏನಂತೆ ನಿಮಗೆ.
ಯಾಕಲ್ಲ ತಿಪ್ಪೆ ಹೆಂಗೆ ಮಾತಾಡ್ತೀಯಾ? ಯಾಕೆ ಏನಾಗಿತ್ತು? ನಾನೇನು ಮಾಡಿನೋ ಅಂತದ್ದ? ಮಕ ತಿರ್ಸ್ಕೆಮ ಅಂತದ್ದ? ಯಾಕ ಮಕ ಹತ್ಲಕ್ ತಿರ್ಸ್ಕೆಂತ ಇದ್ಯಾ? ಏನು ಮಾಡ್ಬೇಕು ಹೇಳಲ್ಲ ನಿನಗೆ? ಹಾಂ, ಏನೋ ದುಡ್ಡು ಗಿಡ್ ಬೇಕೇನೋ ಏನೋ ಖರ್ಚಿಗೆ? ತಿಪ್ಪೆ ತಿಪ್ಪೆ, ಯಾಕ ಮುಷ್ಣಿ ಹಂಗೆ ಮಾಡ್ಕೊಂಡಿದ್ಯಾ? ಏನಾಗಿತ್ತು ನಿನಗೆ? ಯಾಕೆ ಚೆನ್ನಾಗಿಲ್ವೇನು?
ನಾನು ಹೆಂಗಿದ್ರೆ ನಿಮ್ಗೇನು ಬಿಡಿ ಸಾವ್ಕಾರ್ರೆ, ನೀವು ಚೆನ್ನಾಗಿದ್ದೀರಲ್ಲ, ಹಾಂ ಅಷ್ಟೇ ಸಾಕು ಬಿಡ್ರಿ. ಚಿಕ್ಕ ಸಾವ್ಕಾರರು ಮನೆಗೆ ಬಂದ್ರಂತೆ ತಿರ್ಗಾನ.
ಹ್ಞೂ ಕಣ್ಲ ತಿಪ್ಪೆ, ಬಂದರು ಮನೆಗೆ. ಹಾಂ, ಅದಕ್ಕೆ ನಿನಗೆ ಸಂತೋಷ ಆಗ್ತಿಲ್ವೇನೋ? ನಿನಗೆ ಯಾಕೋ ಬೇಜಾರು ಅವರು ಮನೆಗೆ ಬಂದರೆ? ಹಾಂ, ಯಾಕೆ ಬರಬಾರ್ದಾಗಿತ್ತಾ?
ಅಲ್ಲ, ನನಗೂ ಸಂತೋಷನೇ ಬಿಡಿ, ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಾನು ಹೆಂಗಿದ್ರೆ ಏನಂತೆ ನಿಮಗೆ.
ಅಯ್ಯೋ, ಸಂತೋಷ ಅಂತೀಯ, ಹೆಂಗಿದ್ರೆ ಏನು ಬಿಡಿ ಅಂತೀಯ. ಏನಾಗೈತಿ ಹೇಳಲ್ಲ, ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನನಗೂ ಗೊತ್ತಾಗೋದು. ಹಾಂ, ಯಾಕಂಗೆ ಮಕ ಹಿಂಗೆ ಮಾಡ್ಕೊಂಡಿದ್ಯಾ? ಹಾಂ.
ನನ್ನ ವಿಷಯ ಏನೂ ನೆನಪಿರಲ್ಲ ಬಿಡಿ ಸಾವ್ಕಾರೆ ನಿಮಗೆ. ಹಾಂ, ನಾನು ಹೆಂಗಿದ್ರೆ ಏನಂತೆ, ಮದುವೆ ಆದ್ರೆಷ್ಟು ಬಿಟ್ರೆಷ್ಟು ಅಲ್ವಾ ನಿಮಗೆ. ನೀವು ನಿಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿದ್ರೆ ಸಾಕು. ಹಾಂ.
ಓ, ನಿನ್ನ ಮದುವೆ ವಿಚಾರ ಮಾತಾಡಲಿಲ್ಲ ಅಂತನಾ ನೀನು ಬೇಜಾರು ಮಾಡ್ಕೊಂಡಿರೋದು? ಮತ್ತೆ ಹೇಳ್ಬೇಕು ತಾನೇ. ನನಗೆ ಕೆಲಸಗಳಿದ್ವು, ಬಡ್ಡಿ ವಸೂಲಿ ಮಾಡ್ಕೋಬೇಕು, ಮಾಡೋಕೆ ಹೋಗ್ಬೇಕಾಯ್ತು. ಜಮೀನ್ದೊಂದಿಟ್ಟು ಯಾತೋ ಪತ್ರ ಸರಿ ಇರಲಿಲ್ಲ, ಅದೊಂದು ಸರಿ ಮಾಡಿಸ್ಕೋಬೇಕಾಗಿತ್ತು. ಹಾಂ, ಅದಕ್ಕೆ ಓಡಾಡ್ತಿದ್ನಲ್ಲ, ಮರ್ತ್ಬಿಟ್ಟಿದ್ದೆ. ಹಾಂ, ನೀನಾದರೂ ನೆನೆಸ್ಬೇಕೋ ಬೇಡವೋ ಅವಾಗವಾಗ?
ಹೆಂಗೋ ಆಗ್ಲಾಗ್ಲ ಇನ್ನೇನು ಹೇಳೋದು, ನಿಮ್ಗೇನೇನು ನೆನಪಿರುತ್ತೆ ಆಗ್ಲಾಗ್ಲ ಹೇಳಿರೆ ನೀವು ಬೇರೆ ಬೈತಿರಲ್ಲ. ನನಗೇನೇನು ಮರ್ತೋಗೈತೇನೋ, ನನಗೂ ನೆನಪೈತೆ ಕೇಳ್ತೀನಿ ಅಂತನ ಬೈತೀರಾ ಅಂತ ಸುಮ್ಮನಾಗಿದ್ದೆ. ಆದರೆ ನೀವು ಯಾಕೋ ಅದನ್ನ ನನ್ನ ವಿಷಯನ ತಲೆಗೆ ಹಾಕ್ಯಮಂಗೆ ಇಲ್ಲ. ಹಾಂ.
ನನಗೆ ತಾಪತ್ರೆಗಳು ಜಾಸ್ತಿ ಕಾಣಲ್ಲ ತಿಪ್ಪೆ. ಹಾಂ, ಕೆಲಸ ಜಾಸ್ತಿ, ನಮ್ಮ ರಾಜ ಬೇರೆ ಇರ್ಲಿಲ್ವಲ್ಲ ಮನೆಯಾಗೆ. ಹಾಂ, ಎಲ್ಲ ಕೆಲಸನೂ ನನ್ನ ತಲೆ ಮ್ಯಾಗ ಬಿದ್ದಿತ್ತಾ, ಅದಕ್ಕೆ ನಿನ್ನ ಮದುವೆ ವಿಚಾರನ ಮರ್ತೇ ಬಿಟ್ಟಿದ್ದೆ. ಹಾಂ ಬಿಡು, ಈಗ ಮಾತಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು.
ಅಲ್ಲ, ಮನೆಯಾಗೆ ಇದ್ದಾಳೆ ಗುಲಾಬಿ, ಅವಳನ್ನ ಕೇಳಕ್ಕೆ ಎಷ್ಟು ದಿನ ಬೇಕು ಸಾವ್ಕಾರ್ರೆ?
ನನಗೆ ಮರ್ತೋಗಿತ್ತು ಕಣಲ್ಲ ತಿಪ್ಪೆ, ನೀನ ನಾನು ನೆನಸ್ಲಿಲ್ಲ. ಹಾಂ, ಈಗೇನು ಬಿಡು, ಈಗಲೇ ಹೋಗಿ ಗುಲಾಬಿನ ಕೇಳ ನಡಿ, ನಿನ್ನೆದುರಿಗೆ ಕೇಳ್ತೀನಿ. ನಿನ್ನ ಮದುವೆ ಆಗಕ್ಕೆ ಅವಳಿಗೆ ಇಷ್ಟ ಆಯ್ತೋ ಇಲ್ವೋ ಅಂತೇಳಿ. ಹ್ಞೂ ಅಂತಂದರೆ ಮದುವೆ ಮಾಡೋದು, ಇಲ್ವಾ ಎಲ್ಲನ ಹೆಣ್ಣು ನೋಡಿ ನಾನು ಮದುವೆ ಮಾಡ್ತೀನಿ ನಿಂದ. ಹಾಂ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು, ನಿನ್ನ ಮದುವೆ ಜವಾಬ್ದಾರಿ ನನಗೆ ಬಿಟ್ಟು. ಹಾಂ, ಆಯ್ತಾ? ಸರಿ ನಡಿ, ಇವಾಗ ನಮ್ಮ ಅಂತಕ್ಕೆ ಹೋಗೋಣ, ಇವಾಗಲೇ ಕೇಳೋಣ ಹೋಗಿ.
ಹೌದಾ ಸಾವ್ಕಾರ್ರೆ, ಇವತ್ತೇ ಕೇಳ್ತೀರಾ? ಸರಿ ಸಾವ್ಕಾರ್ರೆ, ನೀವು ಹೋಗಿ ಕೇಳ್ಕೊಂಬರ್ರಿ, ನಾನು ಬರಲ್ಲ. ನಾನು ಬಂದರೆ ಅಲ್ಲಿಗೆ ಒಂಥರ ಆಗುತ್ತೆ ನನಗೆ. ಹಾಂ, ನೀವೇ ಹೋಗಿ ಮಾತಾಡ್ರಿ.
ಏನೂ ಆಗಲ್ಲ, ನಡಿಯಲ್ಲ. ಹಾಂ, ಹೆಂಗ್ಸ್ನಂಗೆ ಹಂಗೇನೆ ನಾ ಸಿಕ್ಕಂತ ನೀವು ನಡಿ.
ಏ ಹೋಗ್ರಿ ಸಾವ್ಕಾರ್ರೆ, ನಾನು ಬರಲ್ಲ. ಹಾಂ, ನನಗೊಂಥರ ಆಗುತ್ತೆ ಅಲ್ಲಿಗೆ ಬರೋಕ್ಕೆ, ನೀವೇ ಹೋಗಿ ಕೇಳ್ಕೊಂಬರ್ರಿ, ಅಲ್ಲಿ ದೇವಸ್ಥಾನ ತೆಗಿರ್ತೀನಿ ನಾನು.
ಸರಿ ಸರಿ ಆಯ್ತು ಬಾರಪ್ಪ, ನಿನ್ನ ಯಾಕೆ ಬಲವಂತ ಮಾಡೋಣ, ಬರಲ್ಲ ಅಂದಮೇಲೆ ನಾನೇ ಹೋಗಿ ಮಾತಾಡ್ತೀನಿ. ಹಾಂ ಬಾ ಹೋಗೋಣ.
ಸಾವ್ಕಾರ್ರೆ, ಆಮೇಲೆ ಮನೆಗೆ ಹೋಗೋವಷ್ಟರಲ್ಲಿ ಮರ್ತು ಸುಮ್ಮನಾಗಬೇಡ್ರಿ ನೀವು. ಹ್ಞೂ, ನೆನ್ಪಿಕ್ಕೊಂಡು ಹೋಗಿ ಈಗಲೇ ಕೇಳಬೇಕು ನೀವು. ಹಾಂ.
ಆಯ್ತು ಬಾರಲ್ಲ ತಿಪ್ಪೆ, ಈಗ ಹೋಗ್ತಾ ಇರೋದೇ ಅದಕ್ಕೆ ನಮ್ಮ ಅಂತಕ್ಕೆ ಹೋಗ್ತಾ ಇರೋದು ನಾನು. ಹಾಂ, ಗುಲಾಬಿನ ಕೇಳಕ್ಕೆ ಅಂತಾನ ಮರಿಯಲ್ಲ, ಬಾರೋ.
ಹಾಂ, ನಾನು ಆಲೇನೆ ನಿಮಗೆ ಗುಲಾಬಿನ ಮದುವೆ ಆಗಕ್ಕೆ ನನಗಿಷ್ಟ, ಅವಳನ್ನ ಕೇಳಿ ಒಪ್ಸಿ ಮದುವೆ ಮಾಡ್ರಿ ಅಂತ ಹೇಳಿ ಎಷ್ಟೋ ದಿನ ಆತು. ಆದರೆ ಮರ್ತು ಕೂತ್ಕೊಂಡಿದ್ದೀರ. ಈಗ ಇಲ್ಲಿಂದ ನಮ್ಮ ಅಂತಕ್ಕೆ ಹೋಗೋವಷ್ಟರಲ್ಲಿ ಮರೆಯಲ್ಲ ಅಂತನ ಏನು ಗ್ಯಾರಂಟಿ ಹೇಳ್ರಿ? ಅದಕ್ಕೇನೆ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲನ ಮರಿಬೇಡ್ರಿ, ಹೋಗಿ ಕೇಳ್ರಿ. ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಷ್ಟರೊಳಗೆ. ಹಾಂ, ಕೇಳ್ಕೊಂಬರ್ರಿ ನೀವು.
ಆಯ್ತಪ್ಪ, ಈಗ ಹೋದ ತಕ್ಷಣ ನಿನ್ನ ವಿಚಾರನೇ ಮಾತಾಡೋದಲ್ಲ ಮನೆಯಾಗೆ, ಇನ್ನೇನು ಮಾತಾಡಲ್ಲ ನಾನು. ಹಾಂ ಬಾ.
ಅಮ್ಮ ಅಮ್ಮ, ಊಟ ಮಾಡ್ದೇನಮ್ಮ?
ಇನ್ನ ಇಲ್ಲ ಕಣ ರಾಜ, ನನ್ಗೆ ಯಾಕ ಹೊಟ್ಟಸ್ತಿಲ್ಲ, ನಾನು ಆಮೇಲೆ ಉಣ್ತೀನಿ. ನೀನು ಉಂಡೇನಪ್ಪ?
ಹ್ಞೂ ಕಣಮ್ಮ, ನಾನು ಇದೇ ತಾನೇ ಊಟ ಮಾಡಿದೆ. ಹಾಂ, ಅಪ್ಪ ಎಲ್ಗೋತು?
ನಿಮ್ಮಪ್ಪ ಎಲ್ಗೋತೋ ಏನೋ, ಹೊಲ್ ಕಡೆಗೆ ಹೋಗಿರ್ಬೇಕೇನೋ. ಯಾಕಪ್ಪ?
ಏನೂ ಇಲ್ಲ, ಕೇಳಿದೆ ಸುಮ್ಮನೆ. ನಾನು ಹೊಲ್ದ ಕಡೆಗೆ ಹೋಗಿ ಬೆಳೆ ಎಲ್ಲನ ಹೆಂಗೆಂಗೈತೆ ಅಂತೇಳಿ ನೋಡ್ಕೊಂಬರೋಣ ಅಂತ ಕೇಳಿದೆ. ಅಲ್ಲೇ ಇದ್ದೆ ಸರಿ, ಅಲ್ಲಿಗೆ ಹೋಗ್ತೀನಿ ಬಿಡು.
ಹ್ಞೂ ಸರಿಯಪ್ಪ, ಹೊಲ್ ಕಡೆಗೆ ನೋಡ್ಕೊಂಡು ನಿಮ್ಮಪ್ಪ ಏನೇನ್ ಮಾಡ್ಸೈತಿ, ಕೆಲ್ಸಗಳು ಆಳ್ಗಳು ಯಾರನ್ನ ಬಂದಿದ್ರೆ ಸರಿ ಕೆಲಸ ಮಾಡ್ರಿ ಅಂತ ಹೇಳಿ ಹೇಳಿ ಬಾ. ಹಾ ಹೋಗು.
ಆಗೋ ಅಪ್ಪನೇ ಬಂತು ಕಣಮ್ಮ.
ಓ, ಆಲೆ ಹೊಲ್ದಕ್ಕೆ ಹೋಗಿ ಅದೇ ಬಂದೆ ನೀನು. ಆದ್ರೆ ಇವಾಗ ನನ್ನ ಅಪ್ಪ ಅಲ್ಲೇ ಐತೇನೋ, ನಾನು ಹೋಗ್ ಬರ್ತೀನಿ ಅಂತ ಹೇಳ್ತಿದ್ದ. ಆಟಕ್ಕೆ ನೀನು ಮಂತಕ್ಕೆ ಬಂದ್ಬಿಟ್ಟಿದ್ಯಾ?
ಹ್ಞೂ ಬಂದೆ, ಏನೋ ಮಾತಾಡಬೇಕಾಗಿತ್ತು ಗುಲಾಬಿ ತಾಗೆ, ಅದಕ್ಕೆ ಬಂದೆ. ಎಲ್ಲಿ ಗುಲಾಬಿ, ಎಲ್ಲಿಗೆ ಹೋದ್ಲು?
ಗುಲಾಬಿ ತಾಗ ನೀನೇನ್ ಮಾತಾಡ್ಬೇಕು? ಹಾ, ಅದೇನು ಅಂತ ನನ್ನ ಅಂತಾಗೆ ಹೇಳು, ಏನ್ ವಿಷಯ ಅಂತಾನ.
ಅಯ್ಯೋ, ಇದು ನಿಂತಾಗ ಮಾತಾಡೋ ವಿಷಯ ಅಲ್ಲ, ಅವಳ ತಾಗೆ ಮಾತಾಡಬೇಕು. ಅದಕ್ಕೇನೆ ಅವಳನ್ನ ಕೇಳ್ತಾ ಇರೋದು, ಎಲ್ಲಿಗೆ ಹೋದ್ಲು ಗುಲಾಬಿ ಅಂತಾನ. ನಿಂತಾಗ ಮಾತಾಡೋ ವಿಷಯ ಆಗಿದ್ರೆ ಅವಳನ್ನ ಕರಿತಿದ್ದೆ, ನಿನ್ನ ಹತ್ರನೇ ಹೇಳ್ತಿದ್ದೆ. ಹಾಂ, ಮೊದಲು ಗುಲಾಬಿ ಮನೆಯಾಗಿದ್ರೆ ಕರೀಲಿ, ಹೇಳ್ತೀನಿ.
ಗುಲಾಬಿ ತಾಗ ಏನ್ ಮಾತಾಡ್ಬೇಕಪ್ಪ ನನ್ನ ಗಂಡ? ಅಯ್ಯೋ, ಆ ಅಲ್ಲ, ಎಂದು ಇಲ್ದೇ ಇರೋದು ಇವತ್ತೇನು ವಿಶೇಷವಾಗಿ ಗುಲಾಬಿ ತಾಗ ಏನೋ ಮಾತಾಡ್ಬೇಕು ಅಂತವ್ರೆ. ಏನ್ ಮಾತಾಡ್ತಾನಪ್ಪ ನನ್ನ ಗಂಡ?
ರಾಜಾ, ಗುಲಾಬಿ ಇದ್ರೆ ಕರಿಯಪ್ಪ.
ಸರಿಯಪ್ಪ, ಕರಿತೀನಿ ಇರು. ಗುಲಾಬಿ, ಗುಲಾಬಿ.
ಅಲ್ಲ, ಏನ್ ಮಾತಾಡ್ಬೇಕಪ್ಪ ಅವಳ ನೀನು? ಹಾ, ಏನು ಅಂತಾನ ಹೇಳು.
ಮದುವೆ ವಿಚಾರ ಮಾತಾಡಬೇಕಾಗಿತ್ತು ಕಣೆ, ಅದಕ್ಕೇನೆ. ಹಾಂ.
ಏನು ಮದ್ವೆನಾ?
ಮದುವೆ ಅಂದರೆ ನೀನು ಯಾಕೆ ಹಂಗೆ ಬಾಯ್ ಮಾಡ್ತಾ ಇದೀಯಾ? ಅಲ್ಲ, ಗುಲಾಬಿ ಮದುವೆ ವಿಚಾರ ಮಾತಾಡಿದ್ರೆ ನೀನು ಯಾಕೆ ಬಾಯ್ ಬಿಡ್ತಾ ಇದೀಯಾ? ಬಾಯ್ ಮುಚ್ಕ ಸಾಕು, ನನಗೆ ನಾವು ಒಳಕ್ಕೆ ಹೋದವ ಆಮೇಲೆ. ಹಾಂ.
ಅಂದ್ರೆ ಇವರು ಗುಲಾಬಿನ ಮದ್ವೆ ಆಗ್ತಾರ? ಅಯ್ಯೋ, ಈ ವಿಷಯ ನನಗೆ ಗೊತ್ತೇ ಆಗ್ಲಿಲ್ವಲ್ಲಪ್ಪ ಇಷ್ಟು ದಿನನ. ಅಯ್ಯಯ್ಯೋ, ಒಂದೇ ಮನೆಗೆ ಇಟ್ಕೊಂಡು ನನಗೆ ಮೋಸ ಮಾಡ್ತಾ ಇದಾರ ಗುಲಾಬಿನೂ ಇವರು ಸೇರ್ಕೊಂಡು. ಅಯ್ಯೋ ದೇವ್ರೇ, ಏನಪ್ಪ ಇದು, ಉಂಡು ಮನೆಗೇನೆ ದ್ರೋಹ ಬಗದ್ ಬಿಟ್ಲಾ ಗುಲಾಬಿ.
ಯಪ್ಪ, ಗುಲಾಬಿ ಮನೆಯಾಗಿಲ್ಲ ಕಣಪ್ಪ, ಎಲ್ಗೋ ಹೋಗಿರಂಗಿದ್ದಾಳೆ. ಹಾಂ, ಎಲ್ಲ ಹೊರಕ್ಕೆಲ್ಲ ಹೋಗಿರ್ಬೇಕೇನೋ, ಬತ್ತಾಳೆ ಇರು.
ನಿನ್ಗೇನಾದ್ರೂ ಮಾನ ಮರ್ಯಾದೆ ಐತಾ ಒಂದಿಷ್ಟಾದ್ರೂ?
ಏ ಕಾಳಿ, ನಿನ್ಗೇನು ಉಚ್ಚಿಗೆ ಚಿಡಿತಾ ಹೆಂಗೆ? ಯಾಕೆ ಹಂಗೆ ಬೈತಾ ಇದೆಯಾ ನನ್ನ? ನಾನೇನು ಮಾಡಿದೆ ಅಂತದ್ದ? ಮನೆ ಮರ್ಯಾದೆ ಹೋಗೋ ಅಂತದ್ದ?
ಇನ್ನ ಏನಾಗ್ಬೇಕು ಹೇಳು? ಹಾ, ಊರಾಗೆ ಏನಾದ್ರೂ ಎಲ್ಲರಿಗೂ ವಿಷಯ ಗೊತ್ತಾದ್ರೆ ನಾವು ತಲೆ ಎತ್ಕೊಂಡು ತಿರ್ಗಾಡಕ್ಕಾಗಲ್ಲ ಊರಾಗೆ. ಸಾವುಕಾರ ಅಂತ ಹೇಳಿ ದೊಡ್ಡ ಹೆಸರು ತಗೊಂಡಿದ್ಯಾ ನಮ್ಮ ಊರಾಗೆ. ಅಂತದ್ರಾಗೆ ಈ ವಯಸ್ಸಿನಾಗೆ ಇಂಥ ಕೆಲಸ ಮಾಡಿದ್ರೆ ಯಾರಾದ್ರೂ ನಿನಗೆ ಮರ್ಯಾದೆ ಕೊಡ್ತಾರ? ಗೌರವ ಇರುತ್ತೆ ಈ ಊರಾಗೆ? ಹಾ, ಅದ ಹಾಳಾಗೋಗ್ಲೇಳು. ನಾನ್ ನಿನಗೆ ಏನ್ ಕಮ್ಮಿ ಮಾಡಿದ್ದೆ? ಹಾ ಹೇಳು. ಹೆಂಡತಿಯಾಗಿ ನಾನು ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ದೀನಿ ನಿನಗೆ. ಹಾ, ಇಷ್ಟೆಲ್ಲ ಮಾಡಿದ್ರು ನನಗೇನೆ ಮೋಸ ಮಾಡಕ್ಕೆ ನಿನ್ಗೆ ಹೆಂಗಾದ್ರೂ ಮನ್ಸು ಬರುತ್ತೆ ಹೇಳು.
ಅಮ್ಮ, ಏನಮ್ಮ, ಯಾಕೆ ಹಿಂಗ್ ಬೈತಾ ಇದೀಯ? ಅಪ್ಪಯ್ಯನ ಏನ್ ಮಾಡ್ತು ಅಂತದ್ದ?
ನೋಡೋ ರಾಜ, ನಿಮ್ಮ ಅಪ್ಪಯ್ಯನ ಅಲ್ಲ, ಈ ವಯಸ್ಸಿಗೆ ಇನ್ನೊಂದ್ ಮದ್ವೆ ಬೇಕೇನೋ ನಿಮ್ಮ ಅಪ್ಪಯ್ಯಗೆ?
ಏನ್ ಹೇಳ್ತಾ ಇದೀಯಮ್ಮ? ಆ ಅಪ್ಪಯ್ಯ ಇನ್ನೊಂದ್ ಮದ್ವೆ ಆಗ್ತೈತಾ? ಹಾ, ಏನಪ್ಪ ಇದೆಲ್ಲನ?
ನೋಡೋ ರಾಜ, ನೋಡು, ನನಗೆ ಮೋಸ ಮಾಡಿ ಅಲ್ಲ, ಮೊಮ್ಮಕ್ಕಳು ಆಗಿರೋ ವಯಸ್ಸಿನಾಗೆ ಮಕ್ಕಳು ನೋಡೋ ಆಸೆ ನಿಮ್ಮ ಅಪ್ಪಯ್ಯಗೆ. ಥೂ, ಇದನ್ನ ಕಿವಿಗೆ ಕೇಳಕ್ಕೇನೆ ನನಗೆ ಅಸಹ್ಯ ಆಗುತ್ತೆ. ಆದ್ರೆ ನಿಮ್ಮ ಅಪ್ಪಯ್ಯಗೆ ಏನು ಒಂದೀಟು ನಾಚಿಕೆನೆ ಇಲ್ವಲ್ಲೋ, ಹಂಗೆ ಹೇಳ್ತೈತೆ.
ಏ ಕಾಳಿ, ಸರಿಯಾಗಿ ವಿಷಯ ತಿಳ್ಕೊಳ್ಳಿ. ವಿಷಯ ತಿಳ್ಕೊಂಬದಲೇನೆ ಹಂಗೆ ಯಾಕೆ ವಟ ವಟ ಅಂತೇಳಿ ಒಟ್ ಕೊಡ್ತಾ ಇದ್ಯಾ? ಹಾಂ.
ಇನ್ನ ಏನು ತಿಳ್ಕೋಬೇಕು ವಿಷಯನ ಗೊತ್ತಾತಲ್ಲ. ಅಲ್ಲ, ಮನೆ ಕೆಲಸದಳ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ ನೀನು. ಇದನ್ ಕೇಳಿದ್ಮೇಲೂ ನಾನು ಹೆಂಗೆ ಸಮಾಧಾನ ಮಾಡ್ಕೊಂಡಿರ್ಲಿ? ಥೂ.
ಯಮ್ಮ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಿಂತ್ಕೊಳಮ್ಮ. ಸುಮ್ಮನೆ ಯಾಕಂಗ್ ಮಾತಾಡ್ತಾ ಇದೀಯ ಒಂದೇ ಸಮಕ್ಕೆ? ಅಪ್ಪಯ್ಯ ಏನ್ ಹೇಳ್ತೈತೆ ಅಂತನಾದ್ರೂ ಕೇಳು ಪೂರ್ತಿನ.
ಅಯ್ಯೋ, ಇಷ್ಟೆಲ್ಲ ಮನ್ಯಾಗ ಆಗ್ತಿದ್ರು ನನಗೇನು ಗೊತ್ತೇ ಆಗ್ಲಿವಲ್ಲೋ ರಾಜ. ಇಷ್ಟೆಲ್ಲ ಆಗ್ತಿದ್ರು ನಾನು ಹೆಂಗೋ ಸಮಾಧಾನ ಮಾಡ್ಕೊಂಡಿರ್ಲಿ. ಅಯ್ಯಯ್ಯೋ, ಏನೋ ಇದು, ನಿಮ್ಮಪ್ಪ ನನಗೆ ಅನ್ಯಾಯ ಮಾಡ್ತಾ ಇದ್ದಾನಲ್ಲೋ. ಅಯ್ಯಯ್ಯೋ ದೇವ್ರೇ, ಹೆಂಗೋ ಅತ್ಲಾಗೆ ನನ್ನ ಮಗ ಮನೆಗೆ ಬಂದ ಅಂತೇಳಿ ನಾನು ಸಂತೋಷವಾಗಿದ್ದೆ. ಆದ್ರೆ ನಿಮ್ಮಪ್ಪ ನೋಡಿದ್ರೆ ಇನ್ನೊಂದು ಸಂಸಾರ ಮಾಡಕ್ ಹೊಟ್ಟೆವನಲ್ಲ ರಾಜ.
ಅಯ್ಯೋ ಅಮ್ಮ, ಸ್ವಲ್ಪ ಅಳಬೇಡ, ಸುಮ್ಮನೆ ಇರಮ್ಮ, ಸಮಾಧಾನ ಮಾಡ್ಕೊಂಡಿರು. ಅಪ್ಪ ಯಾಕೆ ಇನ್ನೊಂದ್ ಸಂಸಾರ ಮಾಡುತ್ತೆ? ಹಾ.
ಮನೆ ಕೆಲಸದಳ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತೈತಲ್ಲ ನಿಮ್ಮ ಅಪ್ಪಯ್ಯ. ಮಗ ಮನೆಗ್ ಬಂದ ಅಂತೇಳಿ ಸಂತೋಷ ಪಡೋ ಟೈಮ್ನಾಗೆ ನಿಮ್ಮ ಅಪ್ಪಯ್ಯ ಇನ್ನೊಂದ್ ಸಂಸಾರ ಮಾಡಕ್ಕೆ ಇನ್ನೊಂದ್ ಮನೆ ಮಾಡ್ಯವನಂತೆ ನೋಡು. ಅಲ್ಲ, ಇಷ್ಟೆಲ್ಲ ಆಗ್ತಿದ್ರು ನನಗೇನು ಒಂದೀಟು ಸುಳಿವೇ ಗೊತ್ತಾಗ್ಲಿಲ್ವಲ್ಲ ರಾಜ.
ಬಾಯಿ ಮುಚ್ಕೊಂಡು ಇರ್ತೀಯೋ ಏನೋ, ಸಗ್ದೊಂದು ಬಾರ್ಸನ ಇವಾಗ. ಅಲ್ಲ, ನಿನ್ನ ಮಾತು ಕೇಳಿದ್ರೆ ಯಾರನ್ನ ನಿಜ ಅನ್ಕೋಬೇಕಲ್ಲ. ನಾನು ಯಾಕೆ ಎರಡನೇ ಮದುವೆ ಆಗೋಣ? ಯಾಕೆ ಇನ್ನೊಂದು ಸಂಸಾರ ಮಾಡೋಣ ನಾನು?
ನೀನೇ ತಾನೇ ಹೇಳಿದಿವಾಗ ಗುಲಾಬಿನ್ ಕರಿ ಮದ್ವೆ ವಿಚಾರ ಮಾತಾಡ್ಬೇಕು ಅಂತನ.
ನಾನು ಹೇಳಿದ್ದೇನೋ ನಿಜಾನೇ, ಗುಲಾಬಿನ್ ಕರಿ ಮದುವೆ ವಿಚಾರ ಮಾತಾಡಬೇಕು ಅಂತಾನೆ. ಆದರೆ ನನ್ನ ಜೊತೆಗಲ್ಲ ಅವಳ ಮದುವೆ. ಹಾಂ.
ಮತ್ತೆ ಇನ್ಯಾರ ಜೊತೆಗೆ?
ತಿಪ್ಪೆ ಜೊತೆಗೆ. ಹ್ಞೂ, ತಿಪ್ಪೆಗೆ ಅವಳನ್ನ ಕಂಡ್ರೆ ಇಷ್ಟ ಅಂತೆ. ಅಲ್ಲೇನೆ ಒಂದು ತಿಂಗಳು ಮುಂಚೆಲ್ಲ ಹೇಳಿದ್ದ, ಮಾತಾಡ್ರಿ ಸಾವ್ಕಾರ್ರಿ ಅಂತ. ಆದರೆ ಏನು ಮಾಡೋದು, ಕೆಲಸದ ಒತ್ತಡದಿಂದ ನನಗೆ ಮಾತಾಡೋಕ್ಕೆ ಆಗಿರಲಿಲ್ಲ, ಮರ್ತೋಗಿತ್ತು. ಇವತ್ತು ಅವನು ಗೊಳವ ಅಂತ ಅಳ್ತಿದ್ದ, ನನಗೆ ಯಾರೂ ಇಲ್ಲ ಸಾವ್ಕಾರ್ರಿ, ನೀವು ಕೈ ಬಿಟ್ರಿ ಅಂತಾನೆ. ಅದಕ್ಕೆ ಇವತ್ತು ಹೆಂಗಿದ್ರು ಗುಲಾಬಿ ಮನೆಯಾಗಿರ್ಬೇಕೇನೋ, ಮಾತಾಡೋಣ ಅಂತ ಹೇಳಿ ಬಂದೆ. ಹಾಂ, ಬಂದು ನಾನು ಗುಲಾಬಿನ ಕಾರಿ ಅಂತಂದರೆ ನೀನು ಏನೇನೋ ತಿಳ್ಕೊಂಡು ಏನೇನೋ ಮಾತಾಡ್ತೀಯಲ್ಲಿ. ಹಾಂ, ಸ್ವಲ್ಪ ಸಮಾಧಾನನೇ ಇಲ್ಲ ನಿನಗೆ. ಪೂರ್ತಿ ಹೇಳೋ ತನಕ ಕೇಳಿಸ್ಕೊಂಬಂಗೆ ಇಲ್ಲ, ಬಡ್ಗುಡ್ತಾ ಇದೆಯಾ ಒಂದೇ ಸಮಕ್ಕೆ.
ಓ, ತಿಪ್ಪೆ ಜೊತೆಗ ಗುಲಾಬಿ ಮದ್ವೆ ಮಾಡಕ್ಕೆ ಮಾತಾಡಕ್ ಬಂದಿದ್ ನೀವು? ಅಯ್ಯೋ, ನಾನಿನ್ನೇನೋ ತಿಳ್ಕೊಂಡೆ.
ಅದಕ್ಕೆ ಕಣಮ್ಮ ಹೇಳೋದು, ಒಂದ್ ಸ್ವಲ್ಪ ಸಮಾಧಾನದಿಂದನ ಹೇಳೋ ತನಕನ ಕೇಳ್ಬೇಕು ಅಂಬೋದು. ಹಾ.
ನಿಮ್ಮ ಅಮ್ಮಗೆ ಸಮಾಧಾನ ಎಲ್ಲೈತಪ್ಪ, ಸಮಾಧಾನ ಎಲ್ಲೈತೆ ಹೇಳು. ಹಾಂ, ಸಮಾಧಾನ ಇದ್ದಿದ್ರೆ ನಿಮ್ಮನ್ನ ಯಾಕೆ ಮನೆ ಬಿಟ್ಕೊಳ್ಸಾಳು? ಹಾಂ, ಆತ್ರಿಗೆ ಆಂಜನೇಯ ಆಡ್ದಂಗೆ ಆಡ್ತಾಳೆ.
ಹೋಗ್ಲಿ ಬಿಡು, ನೀನು ಸರಿಯಾಗಿ ಹೇಳಲಿಲ್ಲ ನನಗೆ.
ತಿಪ್ಪೆ ಜೊತೆಗೆ ಗುಲಾಬಿ ಮದ್ವೆ ವಿಷಯ ಮಾತಾಡಕ್ ಬಂದಿದ್ದೀನಿ ಅಂತ. ಮದ್ವೆ ವಿಚಾರ ಮಾತಾಡ್ಬೇಕು ಗುಲಾಬಿ ಕರಿ ಅಂದಲ್ಲ, ಅದಕ್ಕೆ ನನಗೆ ಎಲ್ಲ ನಾನು ನಿನ್ ಜೊತೆಗೆ ಏನೋ ಇರ್ಬೇಕೇನೋ ಅಂತ ಹೇಳಿ ನನಗೆ ಗಾಬರಿ ಆಯ್ತು, ಅದಕ್ಕೆ ಹಂಗೆ ಮಾತಾಡಿದೆ ಅಷ್ಟೇನೆ. ಹಾ ಬಿಡು ಹೋಗ್ಲಿ, ಗುಲಾಬಿ ಮನೆಯಾಗಿಲ್ವಂತೆ, ಅವಳು ಎಲ್ಗೋ ಹೋಗ್ಯವಳೆ, ಆ ತಂಗಿ ಬಂದೇವಳಲ್ಲ ಅವಳ ತಕ್ಕೆ ನಾನು ಹೋಗ್ಯವಳೇನೋ, ಬಂದಾಗ ಮಾತಾಡುವಂತಿ. ಹಾ.
ನನಗೆ ತಲೆನೋವು ಬಂತು, ಒಂದು ಸಣ್ಣ ಹೊತ್ತು ಮನಿಕೊಂಡಿರ್ತೀನಿ, ಗುಲಾಬಿ ಬಂದ ಮೇಲೆ ಕರಿ ಮಾತಾಡೋಣ.
ಹ್ಞೂ ಸರಿ ಆತು, ಹೋಗಿ ಮನಿಕೆ ಹೋಗು, ಒಂದಿಟ ವಿಕ್ಸ ಯಾತನ ಹಚ್ಕೊಂಡು ಮನಿಕೆ. ಹಾ ತಲೆನೋವು ಬಿಡುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.